Hi friends, welcome back to my channel. ನಾನಿವತ್ತು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಬ್ಲೌಸ್ ಎಷ್ಟೇ ಕಲ್ತ್ರು, ಒಂದು ವರ್ಷ 6 ತಿಂಗಳು ಕಲ್ತ್ರು ಬ್ಲೌಸ್ ಕಟಿಂಗ್ ನಮ್ಗಿನ್ನೂ ಪರ್ಫೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳೋರಿಗೆ ನಾನು ಇವತ್ತು ಒಂದು ಸೂಪರ್ ಟ್ರಿಕ್ಸಲ್ಲಿ ಈ ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು 40 ಸೈಜಿನ ಅಳತೆ ಬ್ಲೌಸು. ಈ ನಾ ಇವತ್ತು ಹೇಳ್ಕೊಡ್ತಿರೋ ಮೆಥಡಲ್ಲಿ ನೀವು ಫಸ್ಟ್ ಏನು ಮಾಡಬೇಕು ಅಂತಂದ್ರೆ, ಅಳತೆ ಬ್ಲೌಸನ್ನು ಕರೆಕ್ಟಾಗಿ ತಗೊಂಡಿರ್ಬೇಕು. ಏನಂದ್ರೆ ಈ ಮುಂಭಾಗದ ಶೇಪು ಆಗಿರ್ಬೋದು, ಮತ್ತೆ ಹಿಂಭಾಗದ ಶೇಪ್ ಆಗಿರ್ಬೋದು, ಸ್ಲೀವ್ ಎಲ್ಲ ಕರೆಕ್ಟಾಗಿ ನೋಡಿ. ಈ ಬ್ಲೌಸ್ ಎಷ್ಟು ಫಿನಿಶಿಂಗ್ ಆಗಿದೆ. ಈ ರೀತಿ ಬ್ಲೌಸು ಫಿನಿಶಿಂಗ್ ಇರೋಂತಹ ಅಳತೆ ಬ್ಲೌಸನ್ನು ತಗೊಂಡ್ರೆ ಬ್ಲೌಸ್ ಕಟಿಂಗ್ ಕಷ್ಟ ಅನ್ನೋರಿಗೂ ಸಹ ಇವತ್ತು ಈಸಿಯಾಗಿ ಹೇಗೆ ಕಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಏನ್ ಅನ್ಸಿದ್ರು ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಇವಾಗ RG tailoring ಕ್ಲಾಸಿಗೆ ಸ್ವಾಗತ ಫ್ರೆಂಡ್ಸ್. ನಾನಿವತ್ತು ನೋಡಿ ಅಳತೆ ಬ್ಲೌಸ್ ಇಟ್ಕೊಂಡು ಯಾವ ರೀತಿ ಅಳತೆ ಮಾಡೋದು, ಮತ್ತೆ ಬಿಗಿನರ್ಸ್ ಕಲಿತಿರೋರಿಗೆ ತುಂಬಾ ಹೆಲ್ಪ್ ಆಗು ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿವಾಗ ಲೈನಿಂಗ್ ಅನ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸೂಪರ್ ಟಿಪ್ಸ್ ಹೇಳ್ಬೇಕು ಅಂತಂದ್ರೆ, ಬಿಗಿನರ್ಸ್ ಯಾರಾದ್ರೂ ಕಲಿತಾ ಇರ್ತೀರಾ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಬೇಡಿ. ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡಿದ್ರೆ ಅದು ಮತ್ತೆ ಸ್ವಲ್ಪ ಮಿಸ್ಟೇಕ್ ಆದ್ರೂ ಸರಿ ಮಾಡಕ್ ಬರಲ್ಲ. ಹಾಗಾಗಿ ನೀವು ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ಬೇಡಿ, ಲೈನಿಂಗ್ ಅಲ್ಲಿ ಕಟ್ ಮಾಡಿ. ಲೈನಿಂಗ್ ನೀವು ಇನ್ನೂ ಸ್ವಲ್ಪ ಹೆದರ್ತೀರಾ ಅಂದ್ರೆ ಪೇಪರ್ ಅಲ್ಲಿ ಕಟ್ ಮಾಡಿ. ಫಸ್ಟ್ ಪೇಪರ್ ಅಲ್ಲಿ ನಾನಿವತ್ತು ತೋರಿಸ್ಕೊಡೋಂಥ ಮೆಥಡ್ ಅನ್ನ ಟ್ರೈ ಮಾಡಿ, ನಿಜವಾಗ್ಲೂ 100% ನೀವು ಕಟಿಂಗ್ ಅನ್ನ ಕಲಿತೀರಾ. ಈ ವಿಡಿಯೋನ ನೀವು ಎಲ್ಲೂ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ನಿಜವಾಗ್ಲೂ ಕಟಿಂಗ್ ಅನ್ನೋದು ಒಂದು ಐಡಿಯಾ ಬರುತ್ತೆ. ನಾನು ತುಂಬಾ ಜನ ನೋಡಿದೀನಿ ಫ್ರೆಂಡ್ಸ್, ಹೆಂಗಂದ್ರೆ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ, ಆದ್ರೆ ಕಟಿಂಗ್ ಮಾಡೋದು ನಮಗೆ ಕಷ್ಟ. ನಾ ಕಟಿಂಗ್ ಬೇರೆಯವ್ರ ಹತ್ರ ಮಾಡಿಸ್ಕೊಂಡ್ ಬರ್ತೀನಿ, ಮತ್ತೆ ಕಟಿಂಗ್ ಸಹ ಅಮೌಂಟ್ ತಗೊಂಡು ಕಟಿಂಗ್ ಮಾಡ್ಕೊಡೋಂಥವ್ರು ಇದ್ದಾರೆ. ಹಂಗ್ ಮಾಡ್ಕೊಂಬಂದು ನಾನು ಸ್ಟಿಚ್ ಮಾಡ್ತೀನಿ, ನನಗೆ ಕಟಿಂಗ್ ಬರೋದೇ ಇಲ್ಲ ಅಂತಾರೆ. ಇಲ್ಲ ಫ್ರೆಂಡ್ಸ್, ನಾವೀಗ ಟೈಲರ್ ಆಗ್ಬೇಕು, ನಾವು ಪರ್ಫೆಕ್ಟ್ ಟೈಲರ್ ಆಗ್ಬೇಕಂದ್ರೆ ಫಸ್ಟ್ ನಾವು ಕಟಿಂಗ್ ಅನ್ನ ನೀಟಾಗಿ ಕಲ್ತ್ಕೊಬೇಕು. ಕಟಿಂಗೇ ಬರ್ಲಿಲ್ಲ ಅಂದ್ರೆ ನಾವು ಸ್ಟಿಚಿಂಗ್ ಅಲ್ಲಿ ಪರ್ಫೆಕ್ಟ್ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಟಿಂಗ್ ನಾನು ಅಂದ್ರೆ ಕಟಿಂಗ್ ನಿಮಗೆ ಕ್ಲಿಯರ್ ಆಗಿ ಇವತ್ತು ಹೇಳ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ತುಂಬಾ ನಿಮ್ಗೆ ಉಪಯೋಗ, ಅಂದ್ರೆ ಟೈಲರ್ಗಳಿಗೆ ಉಪಯೋಗ ಆಗುವಂತ ವಿಡಿಯೋ. ಟೈಲರ್ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಕಟಿಂಗ್ ಮಾಡಕ್ಕೆ ಕಷ್ಟ ಆಗತ್ತೆ ಅಂಥವ್ರಿಗೆ ಇದು ತುಂಬಾ ಉಪಯುಕ್ತವಾದ ಒಂದು ವಿಡಿಯೋ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನು ಏನೆಲ್ಲ ಟಿಪ್ಸ್ ಅನ್ನ ಫಾಲೋ ಮಾಡ್ತೀನಿ ಅದನ್ನ ನಿಮ್ಗೆ ನಾನಿವತ್ತು ಎಲ್ಲಾ ಟಿಪ್ಸ್ ಅನ್ನು ಸಹ ಹೇಳ್ಕೊಡ್ತೀನಿ. ನಾನು 20 ವರ್ಷದಿಂದ ಇದೇ ಟಿಪ್ಸ್ ಫಾಲೋ ಮಾಡಿ ಬ್ಲೌಸ್ ಅನ್ನ ಸ್ಟಿಚ್ ಮಾಡೋದು. ಅಂದ್ರೆ ನಾವು ಟಿಪ್ಸ್ಗಳು ಅಂದ್ರೆ ಟ್ರಿಕ್ಸ್ಗಳು ನಮಗೆ ಗೊತ್ತಿರ್ಬೇಕು ಫ್ರೆಂಡ್ಸ್. ಆಗ ನಾವು ಎಂತ ಬ್ಲೌಸ್ ಯಾರಿಗಾದ್ರೂ ಸಹ ಹೊಲ್ಕೊಡ್ಬೋದು. ನೋಡಿ, ಇದು 40 ಸೈಜ್ ದೊಡ್ಡ ಸೈಜ್ ಇದೆ ಅಳತೆ, ಇದು ಸಹ ಕರೆಕ್ಟ್ ಆಗಿದೆ, ಅಂದ್ರೆ ಇವ್ರಿಗೆ ಕರೆಕ್ಟ್ ಆಗುತ್ತೆ. ಹಾಗಾಗಿ ನಾನು ಇದೇ ಬ್ಲೌಸ್ ಅನ್ನೇ ತಗೊಂಡಿದ್ದೀನಿ. ಫಸ್ಟ್ ನಾನು 10 ಇಂಚ್ ಅಂದ್ರೆ ಬ್ಲೌಸ್ ಅಲ್ಲಿ ಎದೆ ಸುತ್ತಳತೆ ನೋಡ್ಕೊಂಡಿದ್ದೆ. ಬ್ಲೌಸ್ ಅಲ್ಲಿ ಎದೆ ಸುತ್ತಳತೆ ಬಂದ್ಬಿಟ್ಟು ನಾವು ಇಲ್ಲಿಂದ ತಗೊಳ್ತೀವಿ. ಇದು ಫ್ರೆಂಡ್ಸ್, ಇದು 10 ಇಂಚಿಂದು, ಅಂದ್ರೆ ನಾವು ಹೆಂಗಂದ್ರೆ 40 ಇಂಚಿಂದ ಎದೆ ಸುತ್ತಳತೆ ಬ್ಲೌಸ್ ಇದು. ಅಂದ್ರೆ ನಾವು ಈ ಫ್ರಂಟ್ ಅಲ್ಲೂ ನೋಡ್ಕೊಬೇಕು, ಬ್ಯಾಕ್ ಅಲ್ಲೂ ನೋಡ್ಕೊಬೇಕು. ನಾನು ಯಾವುದೇ ರೀತಿ ಈಗ ಟೇಪ್ ಅನ್ನ ಬಳಸಲ್ಲ, ಹಾಗೇನೆ ಕಟಿಂಗ್ ಮಾಡ್ತೀನಿ. ಆದ್ರೆ ನಿಮ್ಗೆ ಒಂದ್ಸರಿ ಇಲ್ಲಿ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಇದು 10 ಎದೆ ಸುತ್ತಳತೆ, 40 ಪೂರ್ತಿ ರೌಂಡಿಂಗ್ ಇರೋಂತ ಅಳತೆ ಬ್ಲೌಸ್. ನಾನು ಈಗ ಇದರಲ್ಲಿ ಯಾವುದೇ ತರ ಟೇಪ್ ಬಳಸ್ತೀನಿ, ನಿಮ್ಗೆ ಯಾವ ರೀತಿ ಕಟ್ ಮಾಡ್ಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ತುಂಬಾ ಈಸಿ ಇದೆ ಮೆಥಡ್, ನೋಡಿ ಫ್ರೆಂಡ್ಸ್, ಮಿಸ್ ಮಾಡ್ಬೇಡಿ. ನೀವು ಅಳತೆ ಬ್ಲೌಸನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಂಡು ಕರೆಕ್ಟ್ ಆಗಿ ಅಳತೆ ಬ್ಲೌಸನ್ನ ಇಲ್ಲಿ ಸ್ವಲ್ಪ ಗುಂಡಿ ಪಟ್ಟಿ ಕಾಜಾಪಟ್ಟಿಗೆ ಮಾರ್ಜಿನಿಗೆ ಬಿಡಿ. ಬಿಟ್ಬಿಟ್ಟು ನೋಡಿ ಇಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಬಂದಿದೆ. ಇಷ್ಟು ಎಕ್ಸ್ಟ್ರಾ ನಾವು ಟೇಪಲ್ಲಿ ಅಳತೆ ಮಾಡಿದ್ರು ಇಷ್ಟೇ ಸಿಗೋದು, ಅಳತೆ ಬ್ಲೌಸಲ್ಲಿ ಅಳತೆ ಮಾಡಿದ್ರು ಇಷ್ಟೇ ಸಿಗೋದು. ಫಸ್ಟ್ ನೀವು ಬ್ಲೌಸನ್ನ ಏನಿಲ್ಲ ಉಲ್ಟಾ ಮಾಡೋದು, ಇಲ್ಲಿ ಮಾರ್ಜಿನಿಗೆ ಉಕ್ಸ್ ಪಟ್ಟಿಗೆ ಬಿಡೋದು, ಮತ್ತೆ ಇಲ್ಲಿ ಕರೆಕ್ಟಾಗಿ ಒಂದು ಅಳತೆಗೆ ಬಂತು ಅಲ್ವಾ. ಎಕ್ಸ್ಟ್ರಾ 2 ಇಂಚ್ ಇದ್ದೇ ಇರುತ್ತೆ ಫ್ರೆಂಡ್ಸ್, 2 ಇಂಚ್ ಎಕ್ಸ್ಟ್ರಾ ಇದ್ದೇ ಇರುತ್ತೆ. ಮತ್ತೆ ಈಗ ನಾನು ಬ್ಯಾಕು ಫ್ರಂಟು ಬೇರೆ ಬೇರೆ ಕಟ್ ಮಾಡ್ತೀನಿ, ಯಾಕಂದ್ರೆ ನಾನು ಎಲ್ಲ ವಿಡಿಯೋದಲ್ಲೂ ಸಹ ಬ್ಯಾಕು ಫ್ರಂಟು ಒಂದೇ ವಿಡಿಯೋ ಅಂದ್ರೆ ಒಂದೇ ರೀತಿ ತೋರಿಸಿದೆ, ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ. ಬೇಡ, ನಾನು ಇವತ್ತೇನ್ ಮಾಡ್ತೀನಿ, ಬ್ಯಾಕು ಫ್ರಂಟು ಬೇರೆ ಬೇರೆ ತೋರಿಸ್ತೀನಿ. ಬ್ಯಾಕು ಫ್ರಂಟು ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತಂದ್ರೆ ಫಸ್ಟ್ ನಾವು ಬ್ಯಾಕ್ ನೋಡ್ಬೇಕು. ಬ್ಯಾಕ್ ಅಂದ್ರೆ ಬ್ಲೌಸಿನ ಬ್ಯಾಕ್ ನೋಡ್ಕೋಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಶೋಲ್ಡರ್ ಜಾಯಿಂಟ್ ಆಗಿದೆಯಲ್ಲ, ಇಲ್ಲಿಗೆ ಹೀಗೆ ಕರೆಕ್ಟ್ ಆಗಿ ಮಡ್ಚ್ಕೊಳ್ಳಿ, ಮತ್ತೆ ಹೀಗೆ ಮಡ್ಚ್ಕೊಳ್ಳಿ, ಕರೆಕ್ಟ್ ಆಗಿ ಹಿಂಗೆ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ನೋಡಿ ಕರೆಕ್ಟ್ ಆಗಿ ಮಾರ್ಜಿನಿಗೆ ಇಷ್ಟು ಬಿಡ್ಬೇಕು. ಕರೆಕ್ಟಾಗಿ ನೋಡಿ ಫ್ರೆಂಡ್ಸ್, ಇಷ್ಟು ಮಾರ್ಜಿನಿಗೆ ಬ್ಲೌಸು ಶೋಲ್ಡರ್ ಇಂದ ಇಷ್ಟು ಮಾರ್ಜಿನಿಗೆ ಕರೆಕ್ಟಾಗಿ ಬರುತ್ತೆ. ನೀವು ಇಲ್ಲಿ ಹಿಡಿದಾಗ ಕರೆಕ್ಟಾಗಿ ಎಕ್ಸ್ಟ್ರಾ ಉಳಿತು. ಅದೇ ರೀತಿ ಇಲ್ಲೂ ಸಹ ಹಾಗೆ, ಇಲ್ಲೂ ಸಹ ಹಾಗೆ. ಈಗ ಸ್ಕೇಲಲ್ಲಿ ಗೆರೆ ಹಾಕೊಳ್ಳಿ. ಇದು ಫ್ರಂಟು ಮತ್ತೆ ಬ್ಯಾಕು ಫ್ರೆಂಡ್ಸ್. ಫಸ್ಟಿಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಮೇಲ್ ಬಂದಿರೋ ಬಟ್ಟೆ ಫ್ರಂಟಿಗೆ. ನಾವೀಗ ಹೆಂಗ್ ಅಳತೆ ಮಾಡ್ಬೇಕು ಅಂತಂದ್ರೆ ಫ್ರಂಟ್ ಅಲ್ಲಿ ಸಹ ಕಟ್ ಮಾಡಿ ತಕ್ಕೊಳ್ಳೋದ್ರಿಂದ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಬ್ಯಾಕು ಫ್ರೆಂಡ್ಸ್ ನೋಡಿ, ಇದು ಬ್ಯಾಕ್, ಇದು ಬಂದ್ಬಿಟ್ಟು ಫ್ರಂಟ್. ನೀವು ಕರೆಕ್ಟಾಗಿ ಬೆರಳಲ್ಲಿ 1 ಇಂಚಿಗೆ, ಇಲ್ಲ ಅಂತಂದ್ರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕು. ಪಟ್ಟಿ ಬೆಲ್ಟ್ ಪಟ್ಟಿಗೋಸ್ಕರ ನಾವು ಇದು 1 ಇಂಚಿಗೆ ಬರುತ್ತೆ ಫ್ರೆಂಡ್ಸ್. ಇದ್ರ ಅರ್ಧ 1.5 ಇಂಚಿಗೆ ಕರೆಕ್ಟಾಗಿ ಈ ರೀತಿ ಗೆರೆ ಹಾಕಿ ಫ್ರಂಟಿಗೆ ತಕ್ಕೋಬೇಕು. ವ್ಯೂವರ್ಸ್ ಕೇಳಿದ್ರು, ನೀವು ಫ್ರಂಟಿಗಿಂತ ಬ್ಯಾಕು 1.5 ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು, ಯಾಕಂದ್ರೆ ಬೆಲ್ಟ್ ಪಟ್ಟಿಗೆ. ಇದು ಫ್ರಂಟು ಎಕ್ಸ್ಟ್ರಾ ತೆಗೆದಿಟ್ಕೊಳ್ಳೋಣ, ಇದು ಫ್ರಂಟು, ಇದು ಬ್ಯಾಕು, ಇದನ್ನ ನಾವು ಎಕ್ಸ್ಟ್ರಾ ತೆಗೆದಿಟ್ಕೊಳ್ಳೋಣ. ಈಗ ಫ್ರಂಟಲ್ಲಿ ಬಂದ್ಬಿಟ್ಟು ಹೆಂಗೆ ಮಾರ್ಕ್ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಅಳತೆ ಬ್ಲೌಸ್ ಅನ್ನು ತಗೊಳ್ಳಿ. ಅಳತೆ ಬ್ಲೌಸ್ ಅನ್ನ ತಗೊಂಡು ಇದನ್ನ ಹೀಗೆ ಉಲ್ಟಾ ಮಾಡಿ ಕರೆಕ್ಟಾಗಿ ಇಡಿ. ಈ ರೀತಿ ಎಲ್ಲೂ ಸಹ ಮಿಸ್ ಆಗ್ಬಾರ್ದು ಫ್ರೆಂಡ್ಸ್. ಈ ರೀತಿ ನೀವು ಫಾಲೋ ಮಾಡೋದ್ರಿಂದ ಯಾವುದೇ ತರ ಶೋಲ್ಡರ್ ಡ್ರಾಪ್ ಆಗಲ್ಲ. ನೋಡಿ ನೋಡಿ, ಈ ರೀತಿ ಕರೆಕ್ಟಾಗಿ ಇಲ್ಲಿ ಇಷ್ಟು ಅಂದ್ರೆ ಈ ಎರಡೂ ಮಾರ್ಜಿನಿಗೂ ಸೇರಿ ನಾನು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೆಂಗಂದ್ರೆ ಇಲ್ಲೂ ಸಹ ಇಲ್ಲೂ ಸಹ ಎರಡೂ ಮಾರ್ಜಿನ್ ಸೇರ್ಬಿಟ್ಟು ನೋಡಿ, ಇಲ್ಲಿಂದ ನಾವು ಹಾಕಿದ್ರು ಸಹ ಅಷ್ಟಕ್ಕೆ ಬರುತ್ತೆ. ಕರೆಕ್ಟಾಗಿ ಎರಡೂ ಸಹ ಮಾರ್ಜಿನ್ಗೆ ಬಿಟ್ಟಿದ್ದೀವಿ. ಕರೆಕ್ಟಾಗಿ ನೀವು ಬ್ಲೌಸನ್ನ ಈ ರೀತಿ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿ ಅಗ್ಲ ಇರಲಿ, ಇಲ್ಲಿ ಅಗ್ಲ ಬರುತ್ತೆ, ಇಲ್ಲಿ ಎಷ್ಟಿರುತ್ತೋ ಅಷ್ಟೇ ಬರುತ್ತೆ ಮುಂಭಾಗ. ನಂತರ ಫ್ರೆಂಡ್ಸ್ ಶೋಲ್ಡರು ಈ ರೀತಿ ಮಡ್ಚ್ಕೋಬೇಕು. ಮಡ್ಚಿ ಕರೆಕ್ಟಾಗಿ ಇಲ್ಲಿಗೆ ಇಡಬೇಕು. ಇಲ್ಲಿಂದ ಅರ್ಧ ಇಂಚಿಗೆ ಕರೆಕ್ಟಾಗಿ ಇಲ್ಲಿಗೆ ಮಾರ್ಕ್ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಬೆರಳಲ್ಲಿ ಅರ್ಧ ಇಂಚು ಮಾರ್ಕ್ ಮಾಡ್ಬೇಕು. ಫ್ರೆಂಡ್ಸ್, ಸ್ಟಿಚ್ ಆದ ತಕ್ಷಣ ಕರೆಕ್ಟ್ ಈ ಬ್ಲೌಸ್ ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇದೇ ಟ್ರಿಕ್ಸ್ ಅನ್ನು ಉಪಯೋಗಿಸಿ ಬ್ಲೌಸ್ ಕಟ್ ಮಾಡ್ತೀನಿ. ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಹೇಳಿ ನನ್ಗೆ ಗೊತ್ತಿಲ್ಲ, ಅಷ್ಟು ಇದೇ ಟ್ರಿಕ್ಸ್ ಅನ್ನ ಫಾಲೋ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನೀವು ಮಾರ್ಜಿನಿಗೆ ಹಾಕೋಬೇಕು ಅಂತಂದ್ರೆ ಕರೆಕ್ಟ್ ಆಗಿ ಇಲ್ಲಿ ಮಾರ್ಜಿನ್ ಬಿಟ್ಟಿರ್ತೀರಲ್ವಾ ನೋಡಿ, ಎಕ್ಸ್ಟ್ರಾ ಇಷ್ಟಿರುತ್ತೆ ಮಾರ್ಜಿನ್. ಈಗ ಹಾರ್ಮೋಲ್ ಹೇಗೆ ಹಾಕೋದು ಅಂತಂದ್ರೆ ಫ್ರೆಂಡ್ಸ್, ನಾನು ಒಂದ್ಸಲ 4.5 ಇಂಚಿಗೂ ಸಹ ಆರ್ಮೋಲ್ ಇಟ್ಕೊಂತೀನಿ. ಅದ್ರ ಕಟಿಂಗ್ ಅದು 4.5 ಇಂಚ್ ಇರುತ್ತೆ. ಸ್ಟಿಚಿಂಗ್ ಮೆಥಡ್ ಸಹ ಬೇರೆ ತರ ಇರುತ್ತೆ. ಇದು ಸ್ಟ್ರೈಟ್ ಬ್ಲೌಸ್ ಸ್ಲೀವ್ ಅನ್ನ ಸ್ಟ್ರೈಟ್ ಆಗಿ ಹಚ್ಚೋದು, ನಾರ್ಮಲ್ ಎಲ್ಲರೂ ಹೇಗೆ ಹಚ್ಚುತ್ತಾರ ಹಾಗೆ. ನೋಡಿ, ಅಳತೆ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ಹೀಗೆ ಇಟ್ಕೊಳ್ಳಿ.
ನೋಡಿ, ನೀವು ಹಾರ್ಮೋಲಲ್ಲಿ ಈ ರೀತಿ ಮಡ್ಚ್ಕೊಳ್ಳಿ. ಸ್ವಲ್ಪ ಕೆಳ ಬರೋಣ, ಯಾಕಂದ್ರೆ ಮಾರ್ಜಿನಿಗೆ ಬೇಕು. ಫ್ರೆಂಡ್ಸ್, ಈ ಸ್ಟಿಚಿಂಗ್ ವಿಡಿಯೋ ಏನಾದ್ರು ಬೇಕಿದ್ರೆ ಇವತ್ತೇ ಕಮೆಂಟ್ ಮಾಡಿ. ನಾನು ನಾಳೆ ಈ ಬ್ಲೌಸ್ ಅನ್ನ ಸ್ಟಿಚ್ ಮಾಡೋದ್ರಿಂದ ನಾನು ನಿಮ್ಗೆ ಸ್ಟಿಚಿಂಗ್ ವಿಡಿಯೋ ಬೇಕಿದ್ರೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ಹಾರ್ಮೋಲು ನಿಮ್ಗೆ ಗೊತ್ತಾಯ್ತು ಅನ್ಕೊಂತೀನಿ. ಇಲ್ಲಿ ಮಾರ್ಜಿನಿಗೆ ಬಿಡ್ಬೇಕು ಸ್ವಲ್ಪ. ಇಲ್ಲಿಂದ ಕರೆಕ್ಟಾಗಿ ಅಳತೆ ಬ್ಲೌಸ್ ಅನ್ನ ಫ್ರಂಟು ಹೀಗೆ ಹಾಕ್ಬೇಕು. ಈಗ ಒಂದು ಅಳತೆ ಕರೆಕ್ಟಾಗಿ ಸಿಕ್ತು ನೋಡಿ. ಇಲ್ಲಿಗೆ ಇಲ್ಲೂ ಸಹ ಅಷ್ಟಕ್ಕೆ ಹಾಕ್ಬಿಟ್ಟು ನಾವು ಸ್ಕೇಲಲ್ಲಿ ಗೆರೆಯನ್ನ ಹಾಕೋಬೇಕು. ಆದ್ರೆ ಫ್ರೆಂಡ್ಸ್, ಈ ಇದ್ರಲ್ಲಿ ನೀವು ಅಳತೆ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ತಗೊಂಡಿರ್ಬೇಕು. ಅಳತೆ ಬ್ಲೌಸ್ ಅಲ್ಲಿ ಏನಾದ್ರು ಆಲ್ಟರ್ನೇಟ್ ಇತ್ತು ಅಂತಂದ್ರೆ ನೀವು ಸ್ಟಿಚ್ ಮಾಡೋ ಬ್ಲೌಸ್ ಸಹ ಹಾಗೆ ಆಗತ್ತೆ. ಇದು ಹಿಂಭಾಗದ್ದು ಫ್ರೆಂಡ್ಸ್, ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಮಾರ್ಕ್ ಹಾಕ್ತಾ ಇರೋದು ಮುಂಭಾಗದ್ದು. ನೋಡಿ ಫ್ರೆಂಡ್ಸ್, ನಾನು ಈಗ ಮಾರ್ಕ್ ಮಾಡ್ತಾ ಇರೋದು ಮುಂಭಾಗದ ಪಾರ್ಟು. ಯಾಕಂದ್ರೆ ನಮ್ಮ ವ್ಯೂವರ್ಸ್ ಕೇಳಿದ್ರು ಮುಂಭಾಗ ಹಿಂಭಾಗ ಬೇರೆ ಬೇರೆ ಕಟ್ ಮಾಡಿ ತೋರಿಸಿ, ಸ್ವಲ್ಪ ಕನ್ಫ್ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ನಮ್ದು ಹಾರ್ಮೋಲ್ ಆಯ್ತು, ಮತ್ತೆ ಕುತ್ತಿಗೆ ಅಗಲ ಆಯ್ತು, ಮತ್ತೆ ಈಗ ನಾವು ಬೆಲ್ಟ್ ಪಟ್ಟಿ ತಗೊಳ್ತೀವಿ. ನೋಡಿ ಫ್ರೆಂಡ್ಸ್, ಇದು ಹುಕ್ಸ್ ಪಟ್ಟಿಯಿಂದ ತಗೋಬೇಕು. ಹುಕ್ಸ್ ಪಟ್ಟಿಯಿಂದ ಪೈಪಿಂಗ್ ಬಂದಿದೆಯಲ್ಲ, ಅದನ್ನ ಕರೆಕ್ಟ್ ಆಗಿ ಇಲ್ಲಿಗೆ ಇಡ್ಬೇಕು. ಇಟ್ಬಿಟ್ಟು ಬೆಲ್ಟ್ ಪಟ್ಟಿ ಇಲ್ಲಿಗೆ ಬಂದಿದೆ ಫ್ರೆಂಡ್ಸ್. ಬೆಲ್ಟ್ ಪಟ್ಟಿ ಕರೆಕ್ಟ್ ಆಗಿ ಇಲ್ಲಿಗೆ ಬಂದಿದೆ. ಇಲ್ಲಿಂದ ನೀವು 1.5 ಇಂಚಿಗೆ ಕೆಳಗಿಳಿಸ್ಬೇಕು ಕರೆಕ್ಟ್ ಆಗಿ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದ್ಸತಿ ತೋರಿಸ್ತೀನಿ. ಹುಕ್ಸ್ ಬಂದಿದೆ, ಇಲ್ಲಿ ಬೆಲ್ಟ್ ಪಟ್ಟಿ ಬಂದಿದೆ, ಅದನ್ನ ಕರೆಕ್ಟ್ ಆಗಿ ಇಲ್ಲಿ ಇಡ್ಬೇಕು. ಕರೆಕ್ಟ್ ಆಗಿ ಸ್ಟಿಚ್ ಮಾಡಿರುವಂತಹ ಬೆಲ್ಟ್ ಪಟ್ಟಿ ಸ್ಟಿಚಿಂಗ್ ಇಲ್ಲಿ ಬಂದಿದೆ. ಅಲ್ಲಿಂದ 1.5 ಇಂಚಿಗೆ ಕೆಳಗೆ ಬರ್ಬೇಕು. ನಂತರ ನಿಪ್ಪಲ್ ಪಾಯಿಂಟ್ ಕರೆಕ್ಟ್ ಆಗಿ ಇಲ್ಲಿ ಮಾರ್ಜಿನ್ ಬಿಟ್ಬಿಟ್ಟೆ ಹಿಡೀರಿ. ಸ್ಟಿಚ್ ಮಾಡಿರೋ ನಿಪ್ಪಲ್ ಪಾಯಿಂಟ್ ಇಲ್ಲಿಗೆ ಬರ್ತಿದೆ, ಅಲ್ಲಿಂದ ಕರೆಕ್ಟ್ ಆಗಿ 1 ಇಂಚಿಗೆ ಕೆಳಗಿಳಿಸ್ಬೇಕು. ನಂತರ ಫ್ರೆಂಡ್ಸ್ ಕಂಕ್ಳು ಪಾಯಿಂಟು ನೋಡಿ ಫ್ರೆಂಡ್ಸ್, ಈ ಕಂಕ್ಳು ಇಲ್ಲಿದೆ. ಕಂಕ್ಳಿಗೆ ನಾವು ಕರೆಕ್ಟಾಗಿ ಹಿಡಿಬೇಕು. ಸ್ಟಿಚ್ ಮಾಡಿರೋ ಬ್ಲೌಸ್ ಅಲ್ಲಿ ಇಲ್ಲಿಗೆ ಬಂದಿದೆ ಕಂಕ್ಳು ಪಾಯಿಂಟ್. ನಾವು ಇಲ್ಲಿಂದ 1 ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಬೇಕು. ನೋಡಿ ಬೆಲ್ಟ್ ಪಟ್ಟಿ ಎಷ್ಟು ಈಸಿ ಅಂತ. ಬೆಲ್ಟ್ ಪಟ್ಟಿ ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಇಷ್ಟೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಳೋಂತ ಸಾಧ್ಯತೆ ಇಲ್ಲ. ಈಗ ಒಂದು ಈ ರೀತಿ ಮಾರ್ಕ್ ಹಾಕಿದ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಈಗ ನಾನು ನಿಮ್ಗೆ ಕ್ಲಿಯರ್ ಆಗಿ ಅಳತೆ ಬ್ಲೌಸ್ ಅಲ್ಲಿ ಮೆಜರ್ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಬರುತ್ತೋ ಇಲ್ಲೋ ಹೇಗಾಗುತ್ತೋ ಇಲ್ಲೋ ಅಂತ ನಿಮ್ಗೆ ತುಂಬಾ ಕನ್ಫ್ಯೂಸ್ ಇರುತ್ತೆ. ನಾನು ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಇವತ್ತು. ನೋಡಿ ಕರೆಕ್ಟಾಗಿ ನೀವು ಈ ಬ್ಲೌಸಿನ ಎದೆ ಸುತ್ತಳತೆ ಬಂದ್ಬಿಟ್ಟು 10 ಇಂಚು, ಫ್ರೆಂಡ್ಸ್, ಇಲ್ಲಿ ನೋಡಿ, ಮಾರ್ಜಿನ್ಗೆ ಇಲ್ಲೇ ಹಿಡಿತೀನಿ ನಾನು. ಮಾರ್ಜಿನ್ಗೆ ಬಿಟ್ಬಿಟ್ಟು ಕರೆಕ್ಟಾಗಿ 10 ಇಂಚಿದೆ. ನಾನು ಹೇಗ್ ಮಾಡ್ಕೊಂಡೆ, ಅಳತೆ ಬ್ಲೌಸ್ ಅಲ್ಲಿ ಹಿಡಿದ್ಬಿಟ್ಟು ಮಾರ್ಕ್ ಮಾಡಿದ್ದು ಕರೆಕ್ಟಾಗಿ 10 ಇಂಚಿದೆ. ಆಯ್ತಾ? ಈಗ ಕುತ್ತಿಗೆಯ ನಾನು ಎಲ್ಲ ನಿಮ್ಗೆ ಅಂದ್ರೆ ಅಳತೆ ಬ್ಲೌಸ್ ಅಲ್ಲಿ ಇಟ್ಟು ಹೇಗೆ ಮಾಡಿದ್ದು ಮಾರ್ಕು ಅದೇ ತರನೇ ಈಗ ಟೇಪಲ್ಸ್ ಅಳತೆ ಮಾಡಿದ್ರು ಸಹ ಕರೆಕ್ಟಾಗಿ ಅಷ್ಟೇ ಬಂದಿರುತ್ತೆ. ನೋಡಿ, ಮುಂಭಾಗದ ಡೀಪ್ ಬಂದ್ಬಿಟ್ಟು 6.5 ಇದೆ. ನಾನು ಮೆಜರ್ ಮಾಡಿರುವಂತ ಬ್ಲೌಸ್ ಅಲ್ಲಿ ನೋಡಿ 6.5 ಪ್ಲಸ್ 6.5 ಪ್ಲಸ್ ಅದಕ್ಕೆ ಅರ್ಧ ಇಂಚ್ ಸೇರಿಸಿ 7 ಇಂಚು ಕರೆಕ್ಟಾಗಿ ಬಂದಿದೆ. ಕುತ್ತಿಗೆ ಅಗ್ಲ ತೋರಿಸ್ತೀನಿ. ಕುತ್ತಿಗೆ ಅಗ್ಲ ಬಂದ್ಬಿಟ್ಟು 2.25 ಕರೆಕ್ಟಾಗಿ ಅಷ್ಟೇ ಇದೆ ಫ್ರೆಂಡ್ಸ್. ಅಂದ್ರೆ ನೋಡಿ 2 ಬಂದಿದೆ. ನಾವು ಕಟ್ಟಿಂಗ್ ಸ್ಟಿಚಿಂಗ್ ಆದ್ಮೇಲೆ ಕರೆಕ್ಟಾಗಿ ಈ ಬ್ಲೌಸಿನ ಮೆಜರ್ಮೆಂಟಿಗೆ ಬರುತ್ತೆ. ಈಗ 2 ಇದೆ. ನಂತರ ಹಾರ್ಮೋಲ್ ಶೋಲ್ಡರ್ ನೋಡೋಣ. ಶೋಲ್ಡರ್ ಕರೆಕ್ಟಾಗಿ ಭುಜ 2.5 ಇದೆ, 3.25. ನಾವು 2.5 ಬಂದ್ರೂ ಸಹ 3/4 ಇಂಚ್ ಜಾಸ್ತಿ ಮಾಡಿ 3.25 ಇಟ್ಕೊಳ್ಳೋದು. ನಾನು ಅಳತೆ ಬ್ಲೌಸ್ ಅಲ್ಲಿ ತೋರಿಸಿದ್ರು ಅಷ್ಟೇ ಬಂದಿದೆ, ಏನು ಮಿಸ್ ಆಗಿಲ್ಲ. ಹಾಗಾಗಿ ನೀವು ಅಳತೆ ಬ್ಲೌಸ್ ಕರೆಕ್ಟಾಗಿ ತಗೊಂಡು ಈ ರೀತಿ ಸಹ ಮೆಜರ್ ಮಾಡ್ಬೋದು. ಈಗ ಹಾರ್ಮೋಲ್ ನಾನು ತೋರಿಸ್ತಾ ಇದ್ದೀನಿ, 5 ಇಂಚ್ ಬಂದಿದೆ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ 5.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಸಹ ಕನ್ಫ್ಯೂಷನ್ ಇದ್ರೆ ಒಂದ್ಸಲಿ ನೀವು ಮಾರ್ಜಿನ್ ಬಿಟ್ಬಿಟ್ಟು ಹಿಡೀರಿ, ಕರೆಕ್ಟಾಗಿ ಬರುತ್ತೆ. ಮತ್ತೆ ಹಾರ್ಮೋಲಲ್ಲೂ ಸಹ ಹಿಡೀರಿ, ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹೆಂಗಂದ್ರೆ ಇದು ಸ್ಟ್ರೈಟ್ ಆಗಿ ಫಿಟ್ಟಿಂಗ್ ಮಾಡುವಾಗ ಸ್ಟ್ರೈಟ್ ಆಗಿ ಬಂದೇ ಬರುತ್ತೆ, ಏನು ಮಿಸ್ ಇಲ್ಲ ಫ್ರೆಂಡ್ಸ್. ಅಳತೆ ಬ್ಲೌಸ್ ಅಲ್ಲಿ ನೀವು ಈ ರೀತಿ ಅಳತೆ ಮಾಡಿ ಕರೆಕ್ಟಾಗಿ ಅಳತೆ ಬರುತ್ತೆ. ಈಗ ನಾನು ಬೆಲ್ಟ್ ಪಟ್ಟಿ ಇಡೋದಕ್ಕೆ ನಿಪ್ಪಲ್ ಪಾಯಿಂಟು, ಟಕ್ಸ್ ಪಾಯಿಂಟು ತೋರಿಸ್ತೀನಿ. ನೀವು ಅಳತೆ ಟೇಪಲ್ ಸಹ ಹೀಗೆ ಅಳತೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ನಾನು ಹೇಳ್ಕೊಟ್ನಲ್ಲ ಹಾಗೂ ಸಹ ಅಳತೆ ಮಾಡ್ಕೋಬಹುದು. ನೋಡಿ, ಈಗ ನಾವು ಇದೇ ನೇರಕ್ಕೆ ಸ್ಟ್ರೈಟ್ ಆಗಿ ಬರ್ಬೇಕು. 11 ಇಂಚು ಮಧ್ಯಕ್ಕೆ ಬರೋಣ. ಇದೆ ಈ ಶೋಲ್ಡರ್ ಮಧ್ಯದಲ್ಲಿ ಇಟ್ಬಿಟ್ಟು ಅಳತೆ ಮಾಡೋಣ. 12.5 ಮತ್ತೆ ಇಲ್ಲಿ 7 ನೋಡೋಣ ನಾವು ಫ್ರೆಂಡ್ಸ್. ನಾನು ಸ್ವಲ್ಪ ಪಟ್ಟಿನ ಆದಷ್ಟು ಮೇಲೆ ಇಡಲ್ಲ, ಕರೆಕ್ಟ್ ಸ್ವಲ್ಪ ಕೆಳಗಿಳಿಸ್ತೀನಿ. ಯಾಕಂದ್ರೆ ಪಟ್ಟಿನ ಯಾಕೆ ಕೆಳಗಿಳಿಸ್ತೀವಿ ಅಂದ್ರೆ ಈ ಪಾರ್ಟು ಕರೆಕ್ಟಾಗಿ ಕಪ್ಸ್ ಅಲ್ಲಿ ಕುತ್ಕೊಬೇಕು. ಕರೆಕ್ಟಾಗಿ ಇದು ನಮ್ಮ ಕಪ್ಸ್ ಸೈಜ್ ಅಲ್ಲಿ ಎಲ್ಲ ಕೂತಿಲ್ಲ ಅಂತಂದ್ರೆ ಬ್ಲೌಸ್ ಶೋಲ್ಡರ್ ಡ್ರಾಪ್ ಆಗತ್ತೆ, ಮತ್ತೆ ಬ್ಯಾಕ್ ಅಲ್ಲೆಲ್ಲ ರಿಂಕಲ್ಸ್ ಬರುತ್ತೆ. ಹಾಗಾಗಿ ನಾನು ಪಟ್ಟಿನ ಸ್ವಲ್ಪ ಕೆಳಗಿಳಿಸಿದೀನಿ. ಅಳತೆ ಬ್ಲೌಸ್ ಅಲ್ಲಿ ನೋಡಿ 1.5 ಇಂಚಿಗೆ ಕೆಳಗಿಳಿಸಿದೀನಿ. 1 ಇಂಚಿಗೆ ಇಳಿಸಿದ್ರೆ ಸ್ವಲ್ಪ ಪಟ್ಟಿ ಮೇಲೆ ಬರುತ್ತೆ. ಅಂದ್ರೆ ಸ್ಟಿಚ್ ನಾವು ಇಲ್ಲಿ ಸ್ಟಿಚ್ ಹಾಕೋದ್ರಿಂದ ಪಟ್ಟಿ ಮೇಲೆ ಬರುತ್ತೆ. ಹಾಗಾಗಿ ಪಟ್ಟಿ ಕೆಳಗೆ ಇಳಿಸಿದೀನಿ.
ನೋಡಿ, 12.5, 13.5. ಪಟ್ಟಿ ಎಷ್ಟಿದೆ ಅಂತಂದ್ರೆ ನೋಡಿ, 3.25, 2.5. ಫ್ರೆಂಡ್ಸ್, ಜಾಸ್ತಿ ಪಟ್ಟಿನೂ ಸಹ ಇಟ್ಕೋಬಾರ್ದು. ನಿಮ್ದೊಂದು ಮೆಜರ್ಮೆಂಟ್ 3 ಇಟ್ಕೊಂಡ್ರೆ 3.5 ಬರುತ್ತೆ. ಜಾಸ್ತಿ 4 ಇಂಚಿಗೆ ಎಲ್ಲ ಹೋಗ್ಬಾರ್ದು. ಜಾಸ್ತಿ ಎಲ್ಲ ಹೋದ್ರೆ ತುಂಬ ಪಟ್ಟಿ ಅಂದ್ರೆ ಬ್ಲೌಸ್ ಕರೆಕ್ಟಾಗಿ ಕೂರಲ್ಲ, ಶೋಲ್ಡರ್ ಡ್ರಾಪ್ ಆಗೋದಾಗಿರ್ಬೋದು, ಲೂಸ್ ಲೂಸ್ ಆಗೋದಾಗಿ ಆಗತ್ತೆ. ಹಾಗಾಗಿ ನೀವು ಪಟ್ಟಿನ ಆದಷ್ಟು 2.5 3ಕ್ಕೇನೆ ನೀವು ಪಟ್ಟಿನ ಶೇಪ್ ಮಾಡ್ಕೊಳ್ಳಿ. ಈಗ ನಾನು ಫ್ರಂಟ್ ಫ್ರೆಂಡ್ಸ್ ಕಟ್ ಮಾಡ್ತೀನಿ. ಫ್ರಂಟ್ ಪಾರ್ಟು ನಾನು ಬ್ಯಾಕ್ ಯಾವುದೇ ತರ ಮಾರ್ಕ್ ಹಾಕಿಲ್ಲ. ಈಗ ಪಟ್ಟಿ ಕಟ್ ಮಾಡೋಣ. ಆರ್ಮೋಲು ಫ್ರೆಂಡ್ಸ್, ಆರ್ಮೋಲು ಇದು ಬ್ಯಾಕಿಂದೇ ನಾನು ಕಟ್ ಮಾಡ್ತೀನಿ. ಇಷ್ಟು ಫಸ್ಟ್ ಬೆಲ್ಟ್ ಪಟ್ಟಿ ಮತ್ತೆ ಬ್ಯಾಕ್. ಈಗ ಬ್ಯಾಕ್ ಪಾರ್ಟ್ ಅನ್ನ ತಗೊಳ್ಳೋಣ. ನೋಡಿ, ಇದನ್ನ ಇಟ್ಬಿಟ್ಟು ಎಷ್ಟು ಈಸಿ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕನ್ಫ್ಯೂಸ್ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಕಟ್ ಮಾಡಿದೆ ಫ್ರೆಂಡ್ಸ್. ಈಗ ಬ್ಯಾಕಿಗೆ ಈ ರೀತಿ ಮಾರ್ಕ್ ಹಾಕಿದ್ದೀನಿ, ಇಲ್ಲಿ ಸೈಡಲ್ಲಿ ಇಡ್ತೀನಿ. ಈಗ ಫ್ರಂಟ್ ಪೂರ್ತಿ ಕಟಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈಗ ಫ್ರಂಟಲ್ಲಿ ನೀಟಾಗಿ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು. ಮತ್ತೆ ಇಲ್ಲಿ ನೆನಪಿಂದ ಇಲ್ಲಿ ಯಾಕೆ ಅಂತಂದ್ರೆ ಬ್ಲೌಸು ಸ್ಟಿಫ್ ಆಗಿ ಕೂರತ್ತೆ, ಶೋಲ್ಡರ್ ಡ್ರಾಪ್ ಆಗಲ್ಲ. ಈಗ ಫ್ರಂಟ್ ಅಲ್ಲಿ ಇನ್ನೊಂದು ಶೇಪ್. ಫ್ರೆಂಡ್ಸ್, ಏನಾದ್ರೂ ಇದ್ರ ಸ್ಟಿಚಿಂಗ್ ವಿಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಸ್ಟಿಚಿಂಗ್ ಮಾಡ್ತೀನಿ. ನೀವು ಯಾರು ಸ್ಟಿಚಿಂಗ್ ವಿಡಿಯೋ ಬೇಕು ಅಂತ ಕೇಳದೆ ಇದ್ರೆ ನನಗೂ ಸಹ ಸುಮ್ಮನೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅನ್ನೋತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ನೀವು ಬೇಕು ಅಂತ ಕೇಳಿದ್ರೆ ನಾನು ಇದರ ವಿಡಿಯೋನ ನಾಳೆ ಬ್ಲೌಸ್ ಹೊಲಿತೀನಿ. ನಾನು ನಿಮಗೋಸ್ಕರ ಇವತ್ತೇ ಸ್ಟಿಚ್ ಮಾಡಬೇಕಿತ್ತು, ನಿಮಗೋಸ್ಕರ ನಿಮ್ಮ ಕಮೆಂಟಿಗೋಸ್ಕರ ನಾನು ನಾಳೆವರೆಗೂ ಕಾಯ್ತೀನಿ. ಎಷ್ಟು ಕಮೆಂಟ್ ಅಂದ್ರೆ ಸ್ಟಿಚಿಂಗ್ ಈ ಬ್ಲೌಸಿಂಗ್ ಮಾಡಿ ತೋರಿಸಿ ಅಂತ ಹೇಳ್ತಾರೋ ನಾನು ನಿಜವಾಗ್ಲೂ ನಾಳೆ ಖಂಡಿತವಾಗ್ಲೂ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೀವು ಯಾರು ಕಮೆಂಟ್ ಮಾಡಿಲ್ಲ, ಇಂಟ್ರೆಸ್ಟ್ ತೋರಿಸಿಲ್ಲ ಅಂತಂದ್ರೆ ನಾನು ಸಹ ಸ್ಟಿಚ್ ಅಂದ್ರೆ ನಾನು ಹಾಗೆ ಸ್ಟಿಚ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಇದು ಬ್ಯಾಕು ಒಂದೇ ಶೇಪ್ ಆಗಿರೋದ್ರಿಂದ ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕಲ್ಲಿ ಯಾಕೆ ಈ ಶೇಪ್ ಕಟ್ ಮಾಡಿದೆ ಅಂದ್ರೆ ನಿಮ್ಗೆ ಕ್ಲಿಯರ್ ಆಗಲಿ ಅಂತ ಫ್ರೆಂಡ್ಸ್. ಯಾಕಂದ್ರೆ ನಾನೀಗ ಬ್ಯಾಕ್ ರೌಂಡಿಂಗ್ ಶೇಪ್ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಬ್ಯಾಕ್ ಅಲ್ಲಿ ನೀವು ಈ ರೀತಿ ತಗೊಳ್ಳಿ. ಫಸ್ಟ್ ಈ ರೀತಿ ಉದ್ದ ತಗೊಳ್ಳಿ. ಉದ್ದ ತಗೊಂಡು ಇಲ್ಲಿ ಮಾರ್ಜಿನ್ಗೆ ಬಿಟ್ಬಿಟ್ಟು, ಇಲ್ಲಿ ಮಾರ್ಜಿನ್ಗೆ ಬಿಟ್ಬಿಟ್ಟು ಮಾರ್ಕ್ ಮಾಡಿದ್ವಿ. ಕರೆಕ್ಟ್ ಇದೆ ಬ್ಯಾಕು. ನಂತರ ಬ್ಯಾಕು ಡೀಪ್ ಇಂದ ಇಲ್ಲಿ ಹಿಡಿಬೇಕು, ಮಧ್ಯೆ ಸೆಂಟ್ರಲ್ಲಿ ಹಿಡಿಬೇಕು. ಸೆಂಟ್ರಲ್ಲಿ ಹಿಡಿದ್ಬಿಟ್ಟು ಈ ರೀತಿ ಇಡಬೇಕು, ಒಂದು ಮಾರ್ಕ್ ಮಾಡ್ಕೊಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಈಗ ಡೀಪ್ ಅನ್ನ ಹೇಗೆ ಹಾಕೋದು ಅಂತ ಹೇಳ್ಬಿಟ್ಟು ನೋಡಿ ಫ್ರೆಂಡ್ಸ್, ಎಲ್ಲಿ ಅಂತಂದ್ರೆ ಈ ರೌಂಡ್ ಬಂದಿರುತ್ತಲ್ಲ ಇದ್ರ ಮಧ್ಯೆ ಹೀಗೆ ಹಿಡ್ಕೋಬೇಕು. ನಂತರ ಇದನ್ನ ಕರೆಕ್ಟ್ ಆಗಿ ಸರಿ ಮಾಡ್ಕೊಬೇಕು. ಸರಿ ಮಾಡ್ಕೊಂಡು ಬ್ಯಾಕ್ ಈ ರೀತಿ ರೌಂಡ್ ಮಡ್ಚ್ಕೊಬೇಕು. ಮಡ್ಚ್ಕೊಂಡು ಕರೆಕ್ಟ್ ಆಗಿ ಅಳತೆ ಬ್ಲೌಸ್ಗೆ ಕರೆಕ್ಟ್ ಆಗಿ ಈ ರೀತಿ ಮಾಡ್ಕೊಬೇಕು. ಇದೇ ರೀತಿ ನೀಟಾಗಿ ನೋಡಿ ಫ್ರೆಂಡ್ಸ್. ಅಂದ್ರೆ ಫಸ್ಟು ಸ್ಟಾರ್ಟಿಂಗು ಬ್ಲೌಸ್ ಹೊಲಿತಿರೋರಿಗೆ ತುಂಬಾ ಕಷ್ಟ ಏನು ಅಂದ್ರೆ ಈ ರೌಂಡ್ ಶೇಪ್ನ ಹಾಕಕ್ ಬರ್ತಾ ಇರಲ್ಲ. ನೀವು ಆಮೇಲೆ ಈ ಬ್ಲೌಸ್ ಅಲ್ಲಿ ಹೇಗೆ ಶೇಪ್ ಬಂದಿದೆ ಅದೇ ರೀತಿನೇ ಒಂದು ಶೇಪ್ ಅನ್ನ ಕೊಟ್ಕೊಳ್ಳಿ ಫ್ರೆಂಡ್ಸ್. ನಾನು ಬಟ್ಟೆ ಹೊಲಿಯೋದು ಫಸ್ಟ್ ಫಸ್ಟ್ ಕಲ್ತಾಗ ನನ್ಗೆ ಕಟಿಂಗ್ ಮಾಡೋದಕ್ಕೆ ತುಂಬಾ ಹೆದರಿಕೆ ಆಗ್ತಾ ಇತ್ತು. ನಾನು ಆಗ್ಲೂ ಸಹ ನನಗೆ ಟೈಲರಿಂಗ್ ಕಲಿಸಿದವ್ರ ಹತ್ರನೇ ನಾನು ಕಟಿಂಗ್ ಮಾಡ್ಕೊಂಡ್ ಬಂದು ಸ್ಟಿಚ್ ಮಾಡ್ತಾ ಇದ್ದೆ. ಆಮೇಲೆ ನನ್ಗೆ ಒಂದ್ಸಲಿ ಅವರು ನಂಗೆ ಸಿಗ್ಲಿಲ್ಲ, ಅರ್ಜೆಂಟ್ ಬ್ಲೌಸ್ ಕೊಡೋದಿತ್ತು. ನಾನೇ ಧೈರ್ಯವಾಗಿ ಕಟ್ ಮಾಡಿದೆ, ಕಟ್ ಮಾಡಿ ಸ್ಟಿಚ್ ಮಾಡಿದೆ. ಆಗ ನಂಗೆ ಧೈರ್ಯ ಬಂತು. ಹಾಗಾಗಿ ಯಾರೂ ಸಹ ಬ್ಲೌಸ್ ಕಟಿಂಗಿಗೆ ಹೆದರ್ಕೋಬೇಡಿ, ನೀಟಾಗಿ ಕಟ್ ಮಾಡಿ. ಇದೇ ರೀತಿ ಅಳತೆ ಮೆಜರ್ಮೆಂಟ್ ಬ್ಲೌಸ್ ಅನ್ನ ಕಸ್ಟಮರ್ ಹತ್ರ ಕರೆಕ್ಟ್ ಆಗಿ ಇಸ್ಕೊಳ್ಳಿ, ಕಟಿಂಗ್ ಮಾಡಿ. ಈಗ ಫ್ರೆಂಡ್ಸ್ ಬ್ಯಾಕು ರೆಡಿ ಆಯ್ತು ನೋಡಿ. ರೌಂಡ್ ಶೇಪು ಹೇಗ್ ಬಂತು ಅಂತ ಹೇಳ್ಬಿಟ್ಟು ಫ್ರಂಟು ಬ್ಯಾಕು ಮತ್ತೆ ರೌಂಡ್ ಶೇಪು. ಇಲ್ಲೂ ಸಹ ಈಗ ಟಕ್ಸಲ್ಲೂ ಸಹ ನೀವು ಯಾವುದೇ ರೀತಿ ಟೇಪ್ ಅನ್ನ ಬಳಸೋದು ಬೇಡ ಫ್ರೆಂಡ್ಸ್. ಹೇಗಂದ್ರೆ ನೀವು ಆರಾಮಾಗಿ ನೋಡಿ, ಒಂದ್ಸತಿ ಹೀಗ್ ಮಡ್ಚಿ, ಎರಡ್ ಸತಿ ಎರಡನೇದ್ರಲ್ಲಿ ಹೀಗೆ ಮಡ್ಚಿ, ಮೂರನೇದು ಮಡ್ಚಿ, ಮೂರನೇ ಕಟ್ ಮಡ್ಚಿ ಆದ್ರ ಮೇಲೆ ಕಟ್ ಮಾಡ್ಕೊಳ್ಳಿ. ಫಸ್ಟ್ ಡಾಟು, ಸೆಕೆಂಡ್ ಡಾಟು ಹಾಗೆ ಬಿಚ್ಕೊಂತ ಬನ್ನಿ. ಅದೇ ಇಲ್ಲಿ ಇಲ್ಲಿ ನೋಡಿ, ಇಲ್ಲೂ ಸಹ ನೀವು ಅಳತೆ ಬ್ಲೌಸ್ ಅಲ್ಲಿ ಎಷ್ಟು ಡಾಟ್ಸ್ ಇರ್ತಾರೋ ಅಷ್ಟೇ ಸಹ ಇಟ್ಕೋಬಹುದು. ಯಾಕಂದ್ರೆ ಈಗ ಕಲಿತಿರೋರ್ಗೆ ತುಂಬಾ ಕನ್ಫ್ಯೂಸ್ ಆಗತ್ತಲ್ವಾ.
ಫ್ರೆಂಡ್ಸ್, ಒಂದು ಟಿಪ್ಸ್ ಅಂದ್ರೆ ಈ ಟಕ್ಸಿಗೆ 2-2 ಇಂಚು ಗ್ಯಾಪ್ ಇರಬೇಕು, ರೌಂಡ್ ಶೇಪಲ್ಲಿ ಬರಬೇಕು. ಆಗ ನಿಮ್ಗೆ ಈ ಬ್ಲೌಸ್ ಕರೆಕ್ಟಾಗಿ ಕೂರುತ್ತೆ. ಈಗ ಫ್ರಂಟ್ ಪಾರ್ಟ್ ಇದು ಬೆಲ್ಟ್ ಪಟ್ಟಿಗೆ ಇಷ್ಟು ಬಟ್ಟೆ ಉಳಿದಿದೆ, ಇದು ಬೆಲ್ಟ್ ಪಟ್ಟಿಗೆ ಕರೆಕ್ಟ್ ಆಗುತ್ತೆ. ಬ್ಯಾಕ್ ಪಾರ್ಟು ನೋಡಿ ಫ್ರೆಂಡ್ಸ್, ನಾನು ಯಾವುದೇ ರೀತಿ ಟೇಪನ್ನು ಬಳಸಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಈ ಮೆಥಡನ್ನು ಫಾಲೋ ಮಾಡಿ, ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ಸ್ಲೀವ್ ಕಟಿಂಗ್ ಸಹ ಒಂದು ತೋರಿಸ್ಬಿಡ್ತೀನಿ ನಾನು. ಸ್ಲೀವ್ ಕಟಿಂಗ್ನ ಫ್ರೆಂಡ್ಸ್, ನಾನು ಸ್ಲೀವ್ ಅನ್ನ ಲೈನಿಂಗ್ ಅಲ್ಲೇ ಕಟ್ ಮಾಡಿ ತೋರಿಸ್ತೀನಿ. ಇದು ಎರಡು ಸ್ಲೀವ್ಗೆ ಬರೋಷ್ಟು ಲೈನಿಂಗ್ ಅನ್ನ ಕಟ್ ಮಾಡ್ತೀನಿ. ಕರೆಕ್ಟಾಗಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನೋಡಿ, ಬ್ಲೌಸ್ ಫೋಲ್ಡಿಂಗ್ಗೆ ಬೇರೆ ತರ ಇರುತ್ತೆ, ಸ್ಲೀವ್ ಫೋಲ್ಡಿಂಗ್ಗೆ ಬೇರೆ ತರ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಕರೆಕ್ಟಾಗಿ ಅಳತೆ ಬ್ಲೌಸ್ ಅನ್ನ ನೀವು ಕಟ್ ಮಾಡ್ತಿರೋ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು 1 ಇಂಚ್ ಎಕ್ಸ್ಟ್ರಾ ಇಟ್ಬಿಟ್ಟು ಮಾರ್ಜಿನಿಗೆ ಕರೆಕ್ಟಾಗಿ ಇಲ್ಲಿ ಬಂದಿದೆ ಫ್ರೆಂಡ್ಸ್ ಮಾರ್ಜಿನಿಗೆ. ಇಷ್ಟ ಫ್ರೆಂಡ್ಸ್, ಸ್ಲೀವು ಆಯ್ತು. ಸ್ಲೀವ್ ಕಟಿಂಗ್ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಟಿಂಗ್ ಹೇಗೆ ಈಸಿ ಆಗುತ್ತೆ ಅಂದ್ರೆ, ನಾವು ಜಾಸ್ತಿ ಕಟ್ ಮಾಡೋದ್ರಿಂದ ನೀವು ಬಟ್ಟೆ ಅಲ್ಲಿ ಕಟ್ ಮಾಡದೇ ಇದ್ರು ಇದು ಎಂತ ಅಂತಂದ್ರೆ ಪೇಪರ್ ಅಲ್ಲಿ ನೀವು ಕಟ್ ಮಾಡ್ಬೇಕು. ಪೇಪರ್ ಅಲ್ಲಿ ಕಟ್ ಮಾಡಿ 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 ನೀವು ಕಲ್ತ್ರೆ ಕರೆಕ್ಟ್ ಆಗಿ ಬರುತ್ತೆ. ಫ್ರೆಂಡ್ಸ್, ನಾನು ಮುಂಭಾಗದ ಶೇಪ್ ಹಾಕಿದ್ದೀನಿ. ಈಗ ನಾನು ಆ ಶೇಪ್ ಅನ್ನ ಕಟ್ ಮಾಡಲ್ಲ, ಲೈನಿಂಗ್ ಎಲ್ಲ ಅಟ್ಯಾಚ್ ಆದ್ಮೇಲೆ ಮೇನ್ ಫ್ಯಾಬ್ರಿಕ್ ಅಲ್ಲಿ ಕಟ್ ಮಾಡ್ತೀನಿ. ಸ್ಲೀವ್ ಈ ರೀತಿ ಬಂದಿತ್ತು ಫ್ರೆಂಡ್ಸ್. ನೋಡಿ, ಸ್ಲೀವ್ ಕಟಿಂಗ್ ಸಹ ಎಷ್ಟು ಈಸಿ ಇದೆ ಅಂತೇಳಿ. ನೀವು ಮೇನ್ ಆಗಿ ಏನ್ ಮಾಡ್ಬೇಕು ಅಂದ್ರೆ ಮೆಜರ್ಮೆಂಟ್ ಬ್ಲೌಸ್ ಅನ್ನ ಕರೆಕ್ಟ್ ಆಗಿ ತಗೊಳ್ಳಿ, ಕರೆಕ್ಟ್ ಆಗಿ ಕಸ್ಟಮರ್ಗೆ ಆಗೋ ರೀತಿ ತಗೊಳ್ಳಿ. ಆಗ ಬ್ಲೌಸ್ ಕಟಿಂಗ್ ಈಸಿ ಆಗುತ್ತೆ, ಸ್ಟಿಚಿಂಗ್ ಈಸಿ ಆಗುತ್ತೆ. ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಬೇಕು, ಈ ಬ್ಲೌಸ್ ನಿಮಗೆ ಸ್ಟಿಚಿಂಗ್ ವಿಡಿಯೋ ಬೇಕಿದ್ರೆ ನಾನು ಹಾಕ್ತೀನಿ. ಫ್ರೆಂಡ್ಸ್, ಈ ಕಟಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚಿನ ವಿಡಿಯೋ ನಾನು ಹಾಕ್ತೀನಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Bye friends.